ಅದಾದ ಬಳಿಕ ಹೆಚ್ಚಿನ ಸಂದರ್ಭ ಸಮಯ ಯಾರ ಜೊತೆ ಇರ್ತಾರಂದ್ರೆ ತಾಯಂದ್ರ ಜೊತೆ ಇರ್ತಾರೆ.
ಮಸೀದಿಯ azan ಮೊಳಗುತ್ತಿದ್ದಂತೆ ಅರ್ಧಕ್ಕೆ ಭಾಷಣ ನಿಲ್ಲಿಸಿ ಧರ್ಮ ಸೌಹಾರ್ದತೆ ಮೆರೆದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನ್ ನಿಮ್ಮ ಎಂ ಜೆ.
ಅದರ ಸಲುವಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಅವ್ರು ಓದ್ಯಾರನಿಲ್ಲ ನೋಡ್ರಿ.
ಕಲಬುರಗಿಯ ಅಫ್ಜಲ್ಪುರದಲ್ಲಿ ರಾಯಲ್ ಪಬ್ಲಿಕ್ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಹಾಗೂ ಕಿನ್ನರ ಸಾಂಸ್ಕೃತಿಕ ದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರು ಉದ್ಘಾಟಿಸಿ ಇನ್ನೇನು ಮಾತು ಆರಂಭಿಸಲು ಸಿದ್ಧವಾದಾಗ ಪಕ್ಕದಲ್ಲಿದ್ದ ಮಸೀದಿಯಲ್ಲಿ ಮಧ್ಯಾಹ್ನದ azan ಪ್ರಾರಂಭ ಆದ ತಕ್ಷಣವೇ ತಮ್ಮ ಭಾಷಣವನ್ನ ಅರ್ಧಕ್ಕೆ ನಿಲ್ಲಿಸಿ ಧರ್ಮ ಸೌಹಾರ್ದತೆಯನ್ನ ಸಾರಿದ್ರು. ಇದಕ್ಕೆ ಸಭೆಯಲ್ಲಿದ್ದ ಎಲ್ಲರೂ ಮೆಚ್ಚುಗೆಯನ್ನ ಸೂಚಿಸಿದರು. ನಂತರ ಮಾತನಾಡಿದ ಶ್ರೀಗಳು, ಶಿಕ್ಷಕರು ಮತ್ತು ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವನ್ನ ನೀಡಬೇಕು. ಆಗ ಮಾತ್ರ ಮಕ್ಕಳು ನಮ್ಮ ನಾಡು, ನುಡಿ ಹಾಗೂ ಕುಟುಂಬವನ್ನ ಒಳ್ಳೆಯ ಸಂಸ್ಕಾರಯುತವಾಗಿ ಗೌರವಿಸಲು ಸಾಧ್ಯವಾಗುತ್ತದೆ ಎಂದರು. ನಂತರ ಎಲ್ಲ ಗಣ್ಯರು ಮಕ್ಕಳು ಏರ್ಪಡಿಸಿದ ವಸ್ತು ಪ್ರದರ್ಶನವನ್ನ ವೀಕ್ಷಿಸಿ ಮೆಚ್ಚುಗೆ ಸೂಚಿಸಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಂದರವಾಗಿ ಮಾತನಾಡಿದಾರ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ರಿ ಅಂತ ಹೇಳ್ಯಾರ. ನಿಜವಾಗಿ ಕೂಡ ಒಳ್ಳೆಯ ಸಂಸ್ಕಾರ ಕೊಡೋದು ಜವಾಬ್ದಾರಿ ತಂದೆಗಿಂತ ತಾಯಿದ ಹೆಚ್ಚಿನ ಪ್ರಾಮುಖ್ಯತೆ. ನೀವು ತಾಯಂದಿರ ಮನಸ್ಸು ಮಾಡಿದ್ರೆ ಮಕ್ಕಳಿಗೆ ಒಳ್ಳೆಯ ಶಿ ಸಂಸ್ಕಾರ ಕೊಡ್ಬೋದು. ಯಾಕಂದ್ರೆ ತಾಯಂದಿರ ಹತ್ರ ಮಕ್ಕಳು ಸುಮಾರು ಎಂಟು ತಾಸು ಶಾಲೆಯೊಳಗಿದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಮಕ್ಕಳು ಶಿಕ್ಷಕರ ಜೊತೆ ಇರ್ತಾರೆ. ಅದಾದ ಬಳಿಕ ಹೆಚ್ಚಿನ ಸಂದರ್ಭ ಸಮಯ ಯಾರ ಜೊತೆ ಇರ್ತಾರೆ ಅಂದ್ರೆ ತಾಯಂದ್ರ ಜೊತೆ ಇರ್ತಾರೆ. ಅದರ ಸಲುವಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಅವ್ರು ಓದ್ಯಾರನಿಲ್ಲ ನೋಡ್ರಿ. ಯಾಕಂತಂದ್ರೆ ಶಿಕ್ಷಣ ಇಲ್ಲದ ಬದುಕು ನಶ್ವರದಂತ ಶಾಸ್ತ್ರ ಹೇಳ್ತದೆ.
ಈ ಸಂದರ್ಭದಲ್ಲಿ ಈಗಿನ ಕಾಲದೊಳಗೆ ಶಿಕ್ಷಣ ಬಹಳ ಅವಶ್ಯದ. ಯಾಕೆ ಶಿಕ್ಷಣ ಅವಶ್ಯದ ಅಂತಂದ್ರೆ, ನಾವು ಏನಾದ್ರೂ ಜೀವನದೊಳಗೆ ಸಾಧನೆ ಮಾಡ್ಬೇಕಾದ್ರೆ ನಮ್ಗೆ ಮೊದಲು ಶಿಕ್ಷಣ ಬೇಕು. ಶಿಕ್ಷಣ ಇದ್ರ ನಮ್ಗೆಲ್ಲ ಕಡೆ ಕೂಡ ಬಹಳ ಗೌರವ ಸಿಗುತ್ತದ ಅಂತ ಸಂಸ್ಕೃತದಲ್ಲಿ ಕೂಡ ಅನೇಕ ವಿಚಾರ ಕುರಿತು ಹೇಳ್ತಾರೆ. ನೀವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ ತಾಯಂದಿರು. ನೀವು ಎಂ ಬಿ ಬಿ ಎಸ್ ಮಾಡ್ರಿ, ಒಪ್ ಎಂ ಬಿ ಬಿ ಎಸ್ ಮಾಡ್ರಿ, I A S ಅಧಿಕಾರಿ ಆಗ್ರಿ ಮಾಡ್ರಿ, I P S ಅಧಿಕಾರಿ ಮಾಡ್ರಿ, ಮಕ್ಕಳಿಗೆ ಡಾಕ್ಟರ್ ಮಾಡ್ರಿ, ಇಂಜಿನಿಯರ್ ಮಾಡ್ರಿ, ಪರವಾಗಿಲ್ಲ. ಆದ್ರೆ ಸಂಸ್ಕಾರ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ನೀವು ಒಳ್ಳೆಯ ಸಂಸ್ಕಾರ ಕೊಟ್ರಂದ್ರೆ ಮುಂದೆ ಮಕ್ಕಳು ನಿಮ್ಗೆ ದೊಡ್ಡವರಾದ ಬಳಿಕ ನಿಮ್ಗೆ ನೋಡ್ತಾರೆ. ತಂದೆ ತಾಯಿಂದ್ರೆ ನೋಡ್ಬೇಕಾದ್ರೆ ನಾವು ಒಳ್ಳೆಯ ಸಂಸ್ಕಾರ ಕೊಡ್ಬೇಕು ನಮ್ಮ ಮಕ್ಕಳಿಗೆ. ಅಕ್ಕಿಗೆ ಸಂಸ್ಕಾರ ಕೊಡ್ರಿ, ಅಕ್ಕಿ ಹೋಗಿ ಅನ್ನ ಆಗುತ್ತದ. ಹತ್ತಿಗೆ ಸಂಸ್ಕಾರ ಕೊಡ್ರಿ, ಹತ್ತಿ ಹೋಗಿ ಬಟ್ಟಿ ಆಗ್ತದ. ಬಂಗಾರದ ಆಭರಣ, ಬಂಗಾರದ ಅದಿರಕ್ಕ ಬಂಗಾರಕ್ಕೆ ಸಂಸ್ಕಾರ ಕೊಡ್ರಿ, ಬಂಗಾರ ಹೋಗಿ ಆಭರಣ ಆಗ್ತದ. ಹಂಗ ಮನುಷ್ಯನಿಗೆ ಕೂಡ ಸಂಸ್ಕಾರ ಕೊಟ್ರೆ ಮನುಷ್ಯ ಹೋಗಿ ಆ ಭಗವಂತ ಆಗ್ಲಿಕ್ಕೆ ಸಾಧ್ಯದ ಮಾತನ್ನ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಒಳ್ಳೆ ಸಂಸ್ಕಾರಗಳನ್ನು ಕೊಡುವಂತ ಕೆಲಸವನ್ನು ಮಾಡ್ರಿ. ನನ್ಗನಸ್ತ ಈ ರಾಯಲ್ ಪಬ್ಲಿಕ್ ಸ್ಕೂಲ್ ಅಂತಂದ್ರೆ ಬಡವರ ಶಾಲೆ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ನಿಜವಾಗಿ ಕೂಡ ನಮ್ಮ ತಾಲೂ ನಮ್ಮ ತಾಲೂಕಿನೊಳಗ ಎಲ್ಲಕ್ಕಿಂತ ಫೀಸ್ ಕಮ್ ತೊಳುವಂತ ಶಾಲೆ ಯಾವ್ದಾದ್ರು ಇದ್ರ ಅದು ರಾಯಲ್ ಸ್ಕೂಲ್ ಅಂತಂದ್ರೂ ಕೂಡ ತಪ್ಪಾಗಿಲ್ಲ. ಯಾಕಂದ್ರೆ ರಾಯಲ್ ಸ್ಕೂಲಿನ ನಮ್ಮ ಸರ್ ಆಗಿರುವಂತ ನಮ್ಮ ವಕೀಲ್ ಸಾಹೇಬ್ರು, ನಾನು ನಾನು ಯಾವಾಗಲೂ ಕೂಡ ಹೇಳ್ತಿರ್ತೀನಿ, ಅವ್ರಿಗೆ ಹದಿನೆಂಟು ತಾಸು ಕೆಲಸ ಮಾಡ್ತಾರೆ ಕೆ ಡಿ ಪಟೇಲ್ ಅವರು. ನಾನು ಮೊದಲು ಕೂಡ ಒಮ್ಮೆ ಹೇಳಿನಿ, ಅವರು ವಕೀಲರು ವಕೀಲ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಬ್ಯಾಂಕಿನ ಕೆಲಸ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಸಾಲಿ ಕೆಲಸ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಸುಮಾರು ಹದಿನೆಂಟರಿಂದ ಇಪ್ಪತ್ತು ತಾಸು ಕೆಲಸವನ್ನ ಯಾರಾದ್ರೂ ನಮ್ಮ ಊರೊಳಗೆ ಮಾಡ್ತಾರಂದ್ರೆ ಅವರೇ ಕೆ ಡಿ ಪಟೇಲ್ ಸಾಹೇಬ್ರ ತಂದ್ರು ಕೂಡ ತಪ್ಪಂಗಿಲ್ಲ.